ನಾಗಿ ತಮಯ, ನಮ್ಮ ಪ್ರೇಮ ಹೇಳ್ಕೊಟ್ರದೆಲ್ಲ ನೆನಪದೆ ತಾನೆ ನಿಮಗೆ? ಹಾಂ, ಬಂದರು ಬಂದ್ಬಿಡ್ತಾಳೆ ಮಮತಾ ಇವತ್ತು ಕರೆಯಕ್ಕೆ ನಿಮ್ಮನ್ನ. ಹಾಂ, ಅವಳು ಹೇಳಿರೋ ಪ್ರಕಾರ ಆವಾಗ ನೀವು ಬರೋಕಿಲ್ಲ, ಯಾವುದೇ ಕಾರಣಕ್ಕೂ ಬರೋಕಿಲ್ಲ ಅಂತ ಹಠ ಮಾಡಬೇಕು. ಅರ್ಧಟ್ಟಿಗೆ ಹೋಗ್ಬಿಟ್ಟಿರ ಆಮೇಲೆ. ಇಲ್ಲಕ್ಕ ಸುಮ್ಮನಿರಕ್ಕ, ಅವಳು ಹೇಳ್ಕೊಟ್ರಂಗೆ ಮಾಡ್ತೀವಿ ಕತೆ. ಪಾಪ ಅವಳು ನಮಗೋಸ್ಕರ ಅಷ್ಟೆಲ್ಲ ಇದು ಮಾಡ್ತಾವಳೆ, ನಾವು ಅವಳ ವಿರುದ್ಧ ಮಾತಾಡ್ಕದ್ದದ. ಆಮೇಲೆ ಅವಳೇನೋ ಹೇಳ್ಕೊಟ್ರೆ ನೀವೇನೋ ಮಾಡಬೇಡಿ. ಪಾಪ ಹೆಣ್ಣು ನಿಮ್ಮನ್ನ ಒಂದು ಮನೆಗೆ ಸೇರಿಸ್ಬೇಕು, ಆ ಮನೆ ನಿಮ್ಮ ಹೆಸ್ರಿಗೆ ಬರ್ಸ್ಬೇಕು ಅಂತ ಪಾಪ ಓಸಿ ಒದ್ದಾಡ್ತಾ ಇಲ್ಲ.
ಕನಕ, ನಿಜವಾಗ್ಲೂ ಅವಳು ನಮ್ಮ ಹೋಟೆಲ್ ಹುಟ್ಟಿದ್ರು ನಮ್ಗೆ ಇಷ್ಟ ಇದಾಯ್ತಿದ್ದೋ ಇಲ್ವೋ ಗೊತ್ತಿಲ್ಲ, ಮಾತ್ರ ಭಾರಿ ಸಹಾಯ ಮಾಡ್ತಾಳೆ ಕನಕ.
ಹಂಕಂತೆ. ಬನ್ನಿ, ಊಟ ಮಾಡಿ ಬನ್ನಿ, ಕೂತ್ಕೊಳ್ಳಿ, ಊಟ ಹಾಕೊಡ್ತೀನಿ. ಅಕ್ಕ ಕೂತ್ಕೊಳ್ಳಿ, ನಾನು ಹಾಕಬತ್ತೀನಿ. ಕೂತ್ಕಕ್ಕ, ಅರೆ ಕೂತ್ಕೊಳ್ಳಿ, ಊಟ ಹಾಕಬತ್ತೀನಿ ಇಬ್ರಿಗೂ. ಆ ಗೌರಿ ಸಿಕ್ಕಿದ್ಲು, ಅವಳ ಹೊಲದಲ್ಲಿ ಒಂದು ಚೀಲ ಅವರೆಕಾಯಿ ಕುಯ್ಕ ಬಂದ್ ಮಾಡಿ ಕಂಡಿದ್ಲಂತೆ. ಹಾಂ, ಇದೆ ಅಂತ ಬುದ್ಧಿ ಕಲ್ತಿದ್ದಳು ಪಾಪ. ಅವರು ಕಷ್ಟಪಟ್ಟು ಮಾರಕ್ಕಲ್ವ ಬೆಳೆದಿರೋದು, ಏನೋ ಸಾರ್ಕೊಂದು ನಾಲ್ಕು ಕುಯ್ಕ ಬರ್ತಾರೆ. ಒಂದು ಚೀಲವ, ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳೆ ಕಣಪ್ಪ. ಹ್ಞೂ, ಅವಮ್ಮ ಸಿಕ್ಕಿದ್ದು ಗೌರಮ್ಮ ಹಂಗೆ ಅಂತಿತ್ತು, ನೀನು ಒಂದಿನ ಅವರೆಕಾಯಿ ಸಾರು ಕುಯ್ಕ ಬಂದ್ರೆ ಒಂದೆರಡು ಕುಯ್ಕೋತಿದ್ದಿಲ್ಲ, ನಿನ್ನ ಮಗಳು ಹಿಂಗೆ ಒಂದು ಚೀಲ ಕುಯ್ಕ ಬಂದು ಮಾಡಿಕೊಂಡಿದ್ಲು ಕಣವ, ಹೋಗಿ ಇಸ್ಕೊ ಬಂದೆ ಅಂತ ಅಂತು. ಏನು ಮಾಡಿ ಅಕ್ಕ, ಏನು ಮಾಡಿ ಅಂತ ಬುದ್ಧಿ ಕಲ್ತವಳಲ್ಲ. ಅಯ್ಯೋ ಸುಮ್ಮನಿರು, ನಾವು ಒಂದಿನ್ಲೂ ಹಿಂಗೆ ಒಬ್ರ ಮನೇಲಿ ಒಂದು ಅವರೇ ಕುಯ್ಕೋ ಅವ ಅಮ್ಮನೇ ಓಸಿ ವರ್ಷದಿಂದ ಹಾಕ್ತಿದ್ದದ. ಒಂದು ಸತಿನೂ ನಾನು ಹೋಗಿ ಕುಯ್ಕೊ ಬರ್ನಿಲ್ಲ ಕನಕ. ಹಂಗುವೆ ಆ ಕಡೆಗೆ ಹೋದಾಗೆಲ್ಲ ಹೇಳೋದು, ನಾಗಿ ಅವರಕ್ಕೆ ಕುಯ್ಕೋಗವ ಹೊಸಿ, ಅವರಕ್ಕೆ ಕುಯ್ಕೋಗವ ಸಾರಿಗೆ ಅಂತ. ಅಯ್ಯೋ ಬೇಡ ಕಣಮ್ಮ, ನೀವು ಕಷ್ಟಪಟ್ಟು ಪಾಪ ಬೆಳ್ತಿದ್ದೀರಿ, ಮಾರಕ್ಕಲ್ವಾ, ಬಂದು ಮಾರಕ್ಕೆ ಅಂತ ಎಲ್ಲ ತಗೊಬತ್ತೀರಲ್ಲ, ಅದೇ ದುಡ್ಡು ಕೊಟ್ಟೆ ತಕತೀನಿ ಬಕ್ಕ ಅಂತ ಹೇಳ್ಬಿಟ್ಟು ಬರೀ ನಾನು. ಅಂಥದ್ರಲ್ಲಿ ಇವಳು ಒಂದು ಚೀಲ ಕುಯ್ಕೊ ಬರಲಕ್ಕ ಸುಮ್ಮನಿರೋ ಆತಾಗೆ. ಪಾರ್ವತವ ಪಾರ್ವತವ, ನೋಡ್ದವ ನೋಡ್ದ, 100 ವರ್ಷ ಆಯ್ಸು ಅವಳಿಗೆ, ಇಲ್ಲೇ ಬಂದು ನೋಡು. ಅವ್ವ ಅಪ್ಪ ಪಾರ್ವತವ ಏನ್ ಮಾಡ್ತಾ ಇದ್ರಿ? ಏನು ಇಲ್ಲ ಕಣ್ ಬವ್ವ, ಬಾ. ಇದೇನು ನಮ್ಮನೆ ಕಡೆಗೆ ಬಿಸ್ಕೊಬಿಟ್ಟದಲ್ಲ ಗಾಳಿ, ಬಿರ್ಗಾಳಿ ಈ ಕಡೆಗೆ ಬಂದ್ಬಿಟ್ಟಿದಿ. ಅದು ಪಾರ್ವತವ್ವ ಅನ್ಕೊ ಬಂದಿದಿ. ಅವತ್ತು ಪಾರ್ವತಮ್ಮ ಪಾರ್ವತಮ್ಮ ಅಂತ ಮಾತಾಡ್ತಿದ್ದೆ ಎಗ್ರಾಡ್ಕೊಂಡು, ಇವತ್ತು ಪಾರ್ವತವ್ವ ಅನ್ಕೊ ಬಂದಿದಿ. ಅಲ್ಲ ಯಾಕೆ ಪಾರ್ವತವ್ವಂಗಂದಿ? ನಾನೇ ನಿಮ್ ಸರಿ ಸಮಾನದೋಳ ಹೇಳು, ನಾನು ಇನ್ನೂ ಚಿಕ್ಕೋಳಪ್ಪ. ಏನೋ ಒಂದು ಕೋಪದಲ್ಲಿ ಏನೋ ಒಂದು ಮಾತಾಡ್ತೀನಿ, ಅದಕ್ಕೆ ನೀನು ಅಷ್ಟು ಇದು ಮಾಡ್ಕೊಬಿಟ್ಟಿಯಾ? ಹಂಗಾರೆ ಅಷ್ಟು ಮಗಳು ಮಗಳು ಅಂತ ಅಷ್ಟು ಪ್ರೀತಿ ಮಾಡ್ತಿದ್ದೆ, ಮಗಳು ಒಂದು ಮಾತು ಅಂದ್ಬಿಟ್ರೆ ಬೇಜಾರು ಮಾಡ್ಕೊಬಿಟ್ಟಾರ ಯಾರೇ ಅಪ್ಪ ಓದಿರು? ಹಿಂಗೆ ಆಡ್ತಾ ಇದ್ರಲ್ಲ ನೀವು ಮೂರು ಜನನೂ, ಸರಿಯಾ ಸರಿಯಾ ಪಾರ್ವತವ್ವ? ಏನೋ ಗೊತ್ತಿಲ್ದೇನೆ ಚಿಕ್ಕೋಳು ಏನೋ ಒಂದು ಮಾತು ಅಂದ್ಲು ಬಿಡು ಅಂತ ಕ್ಷಮಿಸೋದೇ ಇಲ್ವಾ? ಏ ನೋಡು ಮಮತಾ, ಈಗ ಅದೆಲ್ಲ ಬಿಡು, ಈಗ ಯಾಕೆ ಬಂದೆ ಅದು ಹೇಳು. ಏನು ಏನು ಬೇಕಿತ್ತು? ಯಾಕೆ ನೆಮ್ಮದಿಯಾಗಿದ್ದೀರಿ ಅಂತ ಇದು ಮಾಡಕ್ ಬಂದ ನೀನು? ಹಾಂ, ಅವತ್ತು ಮನೆ ಬಿಟ್ಟು ಹೋಗಿ ಇಲ್ಲೂ ಇರಬೇಡಿ ಅಂತ ಹೇಳಿದ್ದಲ್ಲ, ಇನ್ನೂ ಇಲ್ಲೇ ಅವರಲ್ಲ ಕೇಳೋಣ ಅಂತ ಬಂದು.
ಸುಮ್ಮನಿರು ನೀನು. ನಾನೇನೋ ಅವತ್ತು ಏನೋ ಅಂದೆ ಕೋಪದಲ್ಲಿ ಬಿಡು. ಅದಕ್ಕೆ ಅದಕ್ಕೆ ಎಷ್ಟು ದಿನ ಅಂತ ಹಂಗಿದ್ದೀರಿ ಬೇರೆ ಮನೆ ನೀವು? ಎಷ್ಟು ದಿನ ಅಂತ ಹಂಗಿದ್ದೀರವ? ನನ್ನ ಗಂಡ ಬಾಯಿಗೆ ಬಂದ ಕೂಗಿತ ಬಿದ್ದವನೇ, ಓ ಕರ್ಕೊಬರೋಗು ನಿಮ್ಮ ಅಪ್ಪ ಅವನ ಅಂತ. ಬನ್ನಿ ಹೋಗನೆ. ನಾವು ಮತ್ತೆ ಆ ಮನೆಗೆ ನಿಂತಕ್ಕೆ ಯಾವುದೇ ಕಾರಣಕ್ಕೂ ಬರಕಿಲ್ಲ ಕಣವ, ಬರಕಿಲ್ಲ. ಬೇಕಾದ್ರೆ ಇಲ್ಲಿಂದಲೂ ಪಾರ್ವತ ಓಡಿಸ್ಬಿಡ್ಲಿ, ನಾವೆಲ್ಲಾರು ಗುಡ್ಸ್ಲಾಕೊಂಡು ಕಾಲ ಕಳಿತೀವಿ ಹೊರ್ತು ನಿನ್ನ ಮನೆಗೆ ನಿಂತಕ್ಕೆ ನಿನ್ನ ಹಂಗ್ರಣೆಗೆ ನಾವು ಬರೋದಿಲ್ಲ ಕಣವ, ನಾವು ಬರೋದಿಲ್ಲ.
ಯಾಕೆ ನೆಮ್ಮದಿ ಆಗಿದಾರ ಅಂತಲವ, ಯಾಕೆ ನೆಮ್ಮದಿ ಆಗಿದಾರೆ ವಯಸ್ಕಾಲದಲ್ಲಿ ಅಂತಲಾ? ಈಗ ಸಾಯಂಗಾಗಿವಿ, ನಿನ್ನ ದಯವಿಟ್ಟು ಹೆಂಗೋ ನೆಮ್ಮದಿಯಾಗಿರ್ತೀವಿ, ಬಿಟ್ಬಿಡವ ನಮ್ಮನ್ನ, ಬಿಟ್ಬಿಡು. ಯಾಕೆ ನಮ್ಮ ಹೊಟ್ಟೆ ಉರ್ಸಿಂಗೆ, ಯಾಕೆ ನಮ್ಮ ಹೊಟ್ಟೆ ಉರ್ಸಿ? ಹಾಂ, ನಿನ್ಗೆ ಏನಂತ ಅನ್ಯಾಯ ಮಾಡಿದವು ನಾವು? ಯಾಕವ ಎಲ್ಲೂ ನೆಮ್ಮದಿಯಾಗಿರಕ್ಕೆ ಬಿಡವಲ್ಲೇ ನಮ್ಮನ್ನ, ಯಾಕೆ ನೆಮ್ಮದಿಯಾಗಿರಕ್ಕೆ ಬಿಡೋಲೆ? ಅಲ್ಲಿದ್ದಾಗಲೂ ಒಂದು ತುತ್ತು ಅನ್ನಕ್ಕೂ ಅಂಗ್ರಣೆ ಹಂಗ್ಸಿ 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 ಸಾಯಿಸ್ತಿದ್ದೆ. ಈಗ ಹೆಂಗೋ ಇಲ್ಲಿ ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ತಿನ್ಕೊಂಡಿವಿ, ಇಲ್ಲಿಗೂ ಬಂದು ಕಲ್ಲು ಹಾಕ್ತಿದ್ಯಲ್ವಾ?
ಅಪ್ಪ ಯಾಕೆ ಹಿಂಗೆ ಮಾತಾಡಿದ್ ನೀನು? ಸರಿ ಬಿಡು. ಹಂಗಾರೆ ನನಗೆ ನಿಮ್ಮ ಮೇಲೆ ಪ್ರೀತಿನೇ ಇಲ್ವಾ? ಪ್ರೀತಿ ಇಲ್ವಪ್ಪ? ಏನೋ ಬೇಜಾರಲ್ಲಿ ಒಂದು ಮಾತು ಅಂದೆ ಬಿಡು, ಹಂಗಂತ ನನಗೆ ಬೇಜಾರಾಗಕ್ಕಿರಲ್ವಪ್ಪ? ನೀವು ಹಿಂಗೆ ಬೇರೆ ಮನೆ ಇದ್ರೆ ನನಗೂ ಹೊಟ್ಟೆ ಉರಿಯಕ್ಕಿಲ್ವಾ? ನಮ್ಮ ಅಪ್ಪ ನಮ್ಮ ಅವ್ವನ ಪ್ರೀತಿ ನನಗಿಲ್ವ ಹಂಗಾರೆ? ನೀವು ನಮ್ಮ ಮನೆ ಇಲ್ಲದೆ ಇದ್ದಾಗಲೇ ನನಗೆ ಗೊತ್ತಾಗಿತ್ತು ನಿಮ್ಮ ಬೆಲೆ ಏನು ಅಂತ. ನನಗಂತ ನಿಮ್ಮನ್ನು ಬಿಟ್ಟು ಇರೋಕೆ ಆಯ್ತಿಲ್ಲ ಕಣಪ್ಪ. ಪಾಪ ಬಾ ಹೋಗದ ಅವ್ವ, ನಡಿಯವ್ವ. ಯಾರವ್ವ? ಯಾರು ಬೇರೆರು? ಯಾರು ಬೇರೆರು? ಆ ಎತ್ತ ಅಪ್ಪ ಅವ್ವ ಅಂತ ನೋಡ್ದಾನೆ ಬಾಯಿಗೆ ಬಂದಂಗೆ ನನ್ನ ಮನೆಯಿಂದ ಆಚೆ ತಳ್ದಲ್ಲ, ನೀನು ಬೇರೆ ಹೇಳು. ಆ ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಅಂತ ಕರ್ಕೊಬಂದು ಮನೇಲಿ ಇಸ್ಕೊಂಡು ಇಟ್ಟಿಕ್ತೇವನೆಲ್ಲ, ನಾನು ಬೇರೆ ಹೇಳು, ನಾನು ಬೇರೆ ಹೇಳು, ನೀನು ಬೇರೆ ಹೇಳು. ನನ್ನೆಯ ಬೇರೆಯವ್ರ ಮನೆಯಲ್ಲಿ ಇದೆಯಾ ಅಂತ ಕೇಳ್ತಿದ್ಯಲ್ಲ ನೋಡು ಮತ್ತೆ. ಪಾರ್ವತವ ಸುಮ್ಮನೆ ಕೂತ್ಕೊ ನೀನು, ಉರಿಯೋದ್ರೊಳಗೆ ಉಪ್ಪಾಕ್ಬೇಡ ನೀನು. ಅಲ್ಲ ಎಲ್ಲಾರೇ ಬುದ್ಧಿ ಹೇಳಿ ನಿನ್ನ ಮಗಳು ಬಂದವಳೆ ಕರಿಯಕ್ಕೆ ಹೋಗು ಅಂತ ಹೇಳ್ ಕಳ್ಸೋದು ನೋಡಿದ್ದೀನಿ. ನೀನು ಏನು ಹಿಂಗೆ ಆಡ್ತಿದ್ದಿ ನೀನು? ಆ ಎಷ್ಟು ದಿನ ಅಂತ ಇಸ್ಕೊಂಡಿದ್ದೀನಿ ನಮ್ಮ ಅಪ್ಪವನ, ಎಷ್ಟು ದಿನ ಅಂತ ಸಾಕಾಗದ ನಿನ್ ಕೈಲಿ ಹೇಳು? ಏನೋ ಆಯ್ತದೆ, ಸಣ್ಣ ತಪ್ಪು ಹಾಕಿಲ್ವ? ಯಾರು ತಪ್ಪನೇ ಮಾಡಕ್ಕಿಲ್ವ ಹಂಗಾರೆ? ಯಾರು ಏನೋ ಅನ್ನಕ್ಕಿಲ್ವ ಹೇಳು? ಅಂತಾರೆ ಮನೆ ಅಂತ ಒಂದು ಮನೆ ಅಂದಮೇಲೆ ಜಗಳ ಮನಸ್ತಾಪಗಳು ಬಂದೇ ಬರ್ತವೆ. ಹಂಗಂತ ಹಂಗಂತ ಯಾರು ಹಿಂಗೆ ಮನೆ ಬಿಟ್ಟು ಬಂದು ಕೂತ್ಕೊಬಿಟ್ಟಾರ ಹೇಳು? ಓ ಸರಿ ಬಿಡು, ನಾನು ತಪ್ಪು ಮಾಡಿ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪಾಗತ್ತೆ ನನ್ನ ಕಡೆಯಿಂದ, ಅದಕ್ಕೆ ಬಂದಿಲ್ವ ಕ್ಷಮೆ ಕೇಳಕ್ಕೆ? ಕ್ಷಮಿಸ್ಬಿಟ್ಟು ಬನ್ನಿ ಅಂತ ಕರೆಯಕ್ಕೆ ಬಂದಿಲ್ವಾ? ಇನ್ನೇನಾಗಬೇಕು ಇನ್ನೇನಾಗಬೇಕು? ಏ ಯಾಕೆ ನಾನು ಸಾಕಕ್ಕಿಲ್ಲ ಅಂತ ಕೇಳ್ತಾ ಇದ್ದೀನಿ ನೀನು? ಸಾಕ್ತೀನಿ ಕಣವ, ನನ್ನ ಜೀವ ಇರೋವರೆಗೂ ಸಾಕ್ತೀನಿ ನಾನು. ನಿನ್ನಂಗೆ ಮನೆ ಬಿಟ್ಟು ಹೋಗಿ ಅಂತ ಓಡ್ಸಕ್ಕಿಲ್ಲ ನಾನು. ಹಾ ಏನು ಉರಿಯೋದ್ರೊಳಗೆ ಉಪ್ಪಾಗ್ತಾ ಇದ್ದರು, ಏನು ಉಪ್ಪಾಗ್ತಾ ಇದ್ದಾರೆ? ಮಾಡೋದೆಲ್ಲ ಮಾಡ್ಬಿಟ್ಟು ಬಳ್ಳಿ ಹಂಗೆ ಬಂದವಳೆ ಮಳ್ಳಿ ಹಂಗೆ ಇವತ್ತು ಕರಿಯಕ್ಕೆ. ಓ ಇಷ್ಟು ದಿನ ಜ್ಞಾನ ಇತ್ತಿಲ್ವೇನೋ, ಇವತ್ತು ಜ್ಞಾನ ಬಂದ್ಬಿಟ್ಟದಲ್ಲ, ಜ್ಞಾನೋದಯ ಆಗ್ಬಿಟ್ಟದ ನಿನಗೆ. ಹಾ ಅಲ್ಲ ಮನೆಯಿಂದ ಆಚೆ ಓಡಿಸ್ದೆ ಸರಿ, ಇಲ್ಲಾರ ನಮ್ದಿಗೆ ಇರಕ್ಬಿಟ್ಟ, ಇಲ್ಲಾರ ನಮ್ದಿಗೆ ಇರಕ್ಬಿಟ್ಟ ಹೇಳು? ಇಲ್ಲಿ ಯಾಕಿದ್ದೀರಿ? ಎಲ್ಲಾರೇ ಹೋಗಿ ಊರ್ ಬಿಟ್ಟು ಹೋಗಿ ಅಂತ ಜಗಳ ಮಾಡಕ್ ಬಂದಿದ್ದೆ ಇವತ್ತು ನೀನು? ಅದೆಲ್ಲ ಮರ್ತು ಬಿಟ್ಟ ಹೇಳು? ಓಹೋ ದೊಡ್ಡ ಸಾಚಾಗವಳು ಇವತ್ತು ಬಂದವಳೆ ಹೇಳಕ್ಕೆ ಬುದ್ಧಿಯ ನಮ್ಗೆ. ಕೇಳ್ರಪ್ಪ ಹೇಳ್ತಾವಳೆ. ಅವ್ವ ನೀನ್ ಪಾರದವನ್ ಮಾತು ಕೇಳ್ಬೇಡ, ನಿನ್ ಕಾಲಿಗೆ ಬೀಳ್ತೀನಿ ಬವ್ವ, ನಿನ್ ಕಾಲು ಹಿಡ್ಕತೀನಿ ಬಾ. ಅವ್ವ ನಿಂದ ಅಮ್ಮಯ್ಯ ಕಣವ, ನಿನ್ ಕಾಲಿಗೆ ಬೀಳ್ತೀನಿ ಬವ್ವ, ಬಾ. ಬರಕಿಲ್ಲ ಅನ್ಬೇಡ ಕಣವ, ಬರಕಿಲ್ಲ ಅನ್ಬೇಡ, ನಿನ್ ಕಾಲಿಗೆ ಬೀಳ್ತೀನಿ ಬವ್ವ, ಬಾ. ನನ್ ತಪ್ಪಾಗೋಯ್ತು ಕಣವ, ತಪ್ಪು ಮಾಡ್ಬಿಟ್ಟೆ ನಾನು, ಬಾ ಹೋಗದ್ ಬವ್ವ. ಎದೇಳವ ಆಯ್ತು, ಎದೇಳು ಎದೇಳು ಮ್ಯಾಕೆ ಎದೇಳು.
ನಿನ್ನ ಕಾಲ್ಗೂ ಬೀಳ್ತೀನಿ ಕಣಪ್ಪ, ನಿನ್ನ ಕಾಲು ಮುಗಿತೀನಿ, ಎದ್ದೇಳಪ್ಪ, ಎದ್ ನಡಿಯಪ್ಪ ಹೋಗದ. ನಿನ್ನ ಕಾಲ್ಗೆ ಅವನ ಕಾಲ್ಗೆ ಎಲ್ಲರ ಕಾಲ್ಗೂ ಬಿದ್ದು ಕೇಳ್ಕತೇವ್ ನಡಿಯಪ್ಪ. ನಿಂದ ಅಮ್ಮಯ್ಯ ನಡಿ ಹೋಗದ ಮನೆಗೆ. ನೀವು ಹಿಂಗೆ ಯಾರ್ಯಾರ ಮೇಲೆ ಇರೋದು ನನಗೆ ಇಷ್ಟ ಆಗ್ತಿಲ್ಲ ಕಣಪ್ಪ, ಹೊಟ್ಟೆ ಉರಿತದೆ. ನಿನ್ನ ಅಳಿಯ ಒಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣಪ್ಪ, ಒಸಿ ಬೇಜಾರು ಮಾಡ್ಕೊಂಡಿಲ್ಲ ನೀವಿಲ್ಲ ಅಂತ. ಹೊಟ್ಟೆಗೆ ಹಿಟ್ಟನೆ ತಿಂತಾ ಇಲ್ಲ ಕಣಪ್ಪ, ತಪ್ಪಾಗಿರೋದು ನನ್ನಿಂದ ತಾನೇ. ಈ ಕಾಲಿಗೆ ಬಿದ್ದು ಕೇಳ್ತಿಲ್ವಾ, ನಡೀರಪ್ಪ. ಹೇಳ್ ಪಾರ್ವತವ ನೀನಾರೇ, ಎಲ್ಲರ ಕಾಲ್ಗೂ ಬಿದ್ದಿದ್ದೀನಿ, ಕಾಲಿಗೆ ಬಿದ್ದು ಕೇಳ್ಕೊಂಡ್ರು ಬತ್ತಲ್ವಲ್ಲ, ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ ಈಗ? ಲೋ ಸಮಯ ನಾಗಿ ಹೋಗಿ ಹೋಗ್ರಪ್ಪ, ಇನ್ನೇನು ಮಾಡಿ ಹೋಗಿ. ಏನೋ ಸಣ್ಣವಳು ತಪ್ಪು ಮಾಡವಳೆ, ಹೋಗಿ. ತಪ್ಪು ಮಾಡಿರೋದಕ್ಕೆ ಕಾಲಿಗೆ ಬಿದ್ದಕ್ಕೆ ಸಮಯ ಕೇಳ್ತಾವಳೆ, ಇನ್ನು ಏನು ಮಾಡೋಕ್ಕದ್ದು, ಹೋಗಿ. ಹಾಂ, ಅರ್ಥ ಮಾಡ್ಕೊಂಡವಳಲ್ಲ ಅವಳು, ತಪ್ಪು ಬರುವ ಅವಳಿಗೆ ಆಗದೆ. ಹೋಗ್ರಪ್ಪ, ಹೋಗ್ಬಿಟ್ಟು ಬರೋಗಿ. ಇನ್ನೊಂದು ಮಾತು ಹೇಳ್ತೀನಿ ಕೇಳು, ಯಾವುದೇ ಕಾರಣಕ್ಕೂ ನೀವು ಬೇಜಾರು ಮಾಡ್ಕೊಳಂಗಿಲ್ಲ. ಈ ಮನೆ ಯಾವಾಗಲೂ ನಿಮಗೋಸ್ಕರ ಬಾಗಿಲು ತೆಗ್ದಂಗೆ ಇರ್ತದೆ. ಅವಳು ಒಂದು ಮಾತು ನಿಮಗೆ ಬೇಜಾರಂಗೆ ಆಡಿದ್ರು ಬೇಜಾರು ಮಾಡ್ಕೊಂಡು ಎಲ್ಲಿಗೂ ಹೋಗ್ಬೇಡಿ, ಎಲ್ಲೂ ಅಲ್ಲೂ ಇರಬೇಡಿ, ನನ್ನ ಮನೆಗೆ ಬನ್ನಿ. ಅದೇ ಈಗ ಹೋಗಿ, ಈಗ ಹೋಗ್ರಪ್ಪ, ಹೋಗಿ ಹೋಗಿ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಹೋಗ್ರಪ್ಪ. ಇನ್ನೇನು ಮಾಡೋಕ್ಕಾದದು, ಕಾಲಿಗೆ ಬಿದ್ದು ಕೇಳ್ಕೊತಾವಳೆ, ಬೇರೆಯವ್ರ ಮನೇಲಿ ಇರೋದು ನನಗೆ ಇಷ್ಟ ಇಲ್ಲ, ಬೇರೆಯವ್ರ ಮನೇಲಿ ಇರೋದು ನನಗೆ ಇಷ್ಟ ಇಲ್ಲ ಅಂತ ನನ್ನೇ ಬೇರೆಯವಳು ಮಾಡಿ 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 ಇದು ಮಾಡ್ತಾವಳೆ ಅಪ್ಪ. ಹೋಗಿ ಹೋಗ್ರಪ್ಪ.
ಸರಿ, ನೀನು ಹೋಗು, ಬರೋದು ಗೊತ್ತು ನಮಗೆ, ಹೋಗು, ಬರ್ತೀವಿ ನಾವು.
ಸರಿ ಕಣಪ್ಪ, ನಿಮ್ಮನ್ನೇ ಕಾಯ್ತಾ ಇರ್ತೀನಿ. ನಿಮ್ಮ ಅಳಿಯನು ಮನೇಲಿ ಅವ್ರೆ ಕಣಪ್ಪ, ಬಂದ್ಬಿಡಿ ಹವ, ಬಂದ್ಬಿಡು. ಸರಿ ಕಂತ ಹೋಗವ, ಹೋಗು, ಬರ್ತೀವಿ. ನೋಡಕ್ಕ ನೋಡು, ಏನು ನಾಟಕ ಮಾಡ್ತಾಳೆ ನೋಡಕ್ಕ. ಹಾಂ, ಏನು ನಾಟಕ ಮಾಡ್ತಾಳೆ ನೋಡು, ನಮಗೆ ಏನು ಗೊತ್ತಿಲ್ಲ ನಂಗೆ. ಏಯಪ್ಪ, ಅವಳಿಗಿಂತ ನಾವೇನು ಕಮ್ಮಿ ಇದ್ದವ ಹಾಕು, ನಾವೇನು ಕಮ್ಮಿ ಇದ್ದವ? ಅವತ್ತು ಮನೆ ಬಿಟ್ಟು ಆಚ್ಕೋಗಿ ಅಂತ ಓಡಿಸ್ತಾಳೆ, ಇವತ್ತು ಬಂದು ಕಾಲು ಕಟ್ಕೊಳಂಗೆ ಮಾಡ್ನಿಲ್ವಾ? ಮಾಡ್ನಿಲ್ವಾ? ಇನ್ನೂ ಅನ್ಭವಿಸ್ತಾಳೆ ಅವಳು, ಇನ್ನೂ ಅನ್ಭವಿಸ್ಬೇಕು. ಸರಿಯಾಗಿ ಪಾಠ ಕಲ್ಸ ನಡ್ರಿ, ತಲೆ ಕೆಡ್ಸ್ಕೊಬಿಡಿ. ಹೋಗಿ ಈಗ ಹೋಗಿರಿ, ಅದು ಹೆಂಗೆ ಹೇಳ್ತಾಳೆ ಪ್ರೇಮ ಹಂಗೆ ಮಾಡಿ ಹೋಗಿ. ಸರಿ, ಮೊದಲು ಅಡುಗೆ ಮಾಡಿ ಊಟ ಮಾಡಿ ಇಬ್ರು ಹೋಯ್ತು, ಹೋದ್ರೆ ಆಯ್ತದಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.